ಕರಡಿ ಇದೀಗ ಬಬ್ರುವಾಹನಾಗಿ ಬದಲಾಗಿದ್ದಾನೆ. ಸೊ ಇವತ್ತು ಬೆಳಗ್ಗೆ ಕಂಪ್ಲೀಟ್ ಆಗಿ ಆ ಒಂದು ಕ್ರಾಲ್ನಿಂದ ಹೊರ ಬಂದಾಗಿದೆ. ಚೆನ್ನಾಗಿ ಫೀಡಿಂಗ್ ಕೂಡ ತಗೋತಾ ಇದ್ದಾನೆ. ಬಹಳಷ್ಟು ಅಭಿಮಾನಿಗಳಿಗೂ ಕೂಡ ಖುಷಿ ಇದೆ. ಯಾಕೆಂದ್ರೆ ಸಕಲೇಶ್ಪುರ ಭಾಗದಲ್ಲಿ ಸಿಕ್ಕಾಪಟ್ಟೆ ಜನರು ಒಂದು ಇವರ ಅಭಿಮಾನಿಗಳಾಗಿರ್ತಾರೆ. ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ರು ಕರಡಿನ ನೋಡ್ಲೇಬೇಕು ಅಂತ. ಈಗ ಕಂಪ್ಲೀಟ್ ಆಗಿ ಕರಡಿ ಎಲ್ಲ ಬಬ್ರುವಾಹನ. ತುಂಬಾ ಚೆನ್ನಾಗಿ ಆತನನ್ನ ಆಚೆ ಕರ್ಕೊಂಡಿದ್ದಾರೆ. ಪೂಜೆ ಎಲ್ಲವನ್ನೂ ಕೂಡ ಮುಗಿಸಿ ಹಣೆಗೆ ಕುಂಕುಮವನ್ನು ಕೂಡ ನೀವು ಇಟ್ಟಿದ್ದಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು. ಬಹಳಷ್ಟು ಜನರಿಗೆ ಖುಷಿಯಾಗಿದೆ. ನಿಮ್ಗೆ ಅನಿಸ್ತು ಇದ್ರ ಬಗ್ಗೆ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಅಲ್ಲಿ ಕರಡಿನ ನೋಡಿ ಪ್ರತಿಯೊಬ್ಬರಿಗೂ ಕೂಡ ಖುಷಿ ಆಗೇ ಇರುತ್ತೆ, 100% ಖುಷಿ ಆಗಿರುತ್ತೆ. ಯಾಕೆಂದ್ರೆ 3 ತಿಂಗಳಿಂದ ನಿರೀಕ್ಷೆ ಇಟ್ಕೊಂಡಿದ್ದಂತಾನೆ. ಫಸ್ಟಿಗೆ ಕರಡಿ ಆನೆನ ಹಿಡೀರಿ ಹಾಗೆ ಹೀಗೆ ಅಂತೆಲ್ಲ ದ್ವೇಷ ಮಾಡ್ತಿದ್ರು ಕರಡಿ ಆನೆನ. ಈಗ ಬಬ್ರುವಾಹನಾಗಿ ಬದಲಾದ್ಮೇಲೆ ಕರಡಿ ಮತ್ತೆ ಬಬ್ರುವಾಹನ ತುಂಬಾನೇ ಇಷ್ಟ ಪಡ್ತಾ ಇದ್ದಾರೆ ಜನರು. ಬಬ್ರುವಾಹನನ ನೋಡ್ಬೇಕು ನೋಡ್ಬೇಕು ಅಂತ 3 ತಿಂಗಳಿಂದ ಸತತವಾಗಿ ವೆಯ್ಟ್ ಮಾಡ್ತಾ ಇದ್ರು. ಅದೇ ರೀತಿ ಈಗ ನೋಡಿ 3 ತಿಂಗಳ ಬಳಿಕ ಕ್ರಾಲ್ ನಿಂದ ಹೊರಗಡೆ ಬಂದಾಯ್ತು ನೋಡಿ. ಪೂಜೆನ ಮಾಡಿದ್ದಾರೆ, ಹಣೆಗೆ ಕುಂಕುಮವನ್ನ ಇಟ್ಟಿದ್ದಾರೆ. ನೋಡೋಕ್ಕೂ ಕೂಡ ತುಂಬಾನೇ ಖುಷಿ ಆಗ್ತಾ ಇದೆ. ಈಗ ಕಂಪ್ಲೀಟ್ ಆಗಿ ಬಬ್ರುವಾಹನ ಆಗಿ ಬದಲಾಗಿದ್ದಾನೆ. ಇನ್ಮೇಲೆ Camp ನಲ್ಲಿ ನಾವು ಬಬ್ರುವಾಹನನ ನೋಡ್ಬೋದು. ಇನ್ಮೇಲೆ ಕರಡಿ ಅಂತ ಕರೆಯೋಂಗಿಲ್ಲ, ಬಬ್ರುವಾಹನ ಈತನ ಒಂದು ನಿಜವಾದ ಹೆಸರು ನಾಮಕರಣ ಆಗಿದೆ, ಅಫಿಷಿಯಲ್ ಆಗಿ ರಿಜಿಸ್ಟರ್ ಆಗಿದೆ. ಸೊ ಅದ್ಭುತವಾದಂತ ಆನೆ ಅಂತಾನೆ ಹೇಳ್ಬೋದು. ನಿಮ್ಗೆ ಅನಿಸ್ತೆ ಒಂದು ಹೊಸ ವಿಡಿಯೋನ ನೋಡಿ. ಸೊ ಇವತ್ತು ಬೆಳಗ್ಗೆ ಒಂದು ಸಮಯದಲ್ಲಿ ರಿಲೀಸ್ ಆಗಿದ್ದಾನೆ, ಒಂದು ಕ್ರಾಲ್ ನಿಂದ ಹೊರಗಡೆ ಬಂದಿದ್ದಾನೆ ಬಬ್ರುವಾಹನ. ಇನ್ನ ಸೀಗೆಗುಡ್ಡ ಆನೆ ಸುಮಾರು ಒಂದು ಬಹುಶಃ ಮುಂದಿನ ವಾರ ರಿಲೀಸ್ ಆಗುವಂತ ಸಾಧ್ಯತೆ ಕೂಡ ಇದೆ.